ಉಟ್ಟು ಬಟ್ಟೆಯಲ್ಲಿ ಒಂದು ಹೆಣ್ಮಗಳು ಗಂಡನ ಕಳ್ಕೊಂಡು, ಸಣ್ಣ ಮಗುನ ಕರ್ಕೊಂಡು, ಜೀವನನೇ ಕಳ್ಕೊಂಡು ಫುಟ್ಪಾತಲ್ಲಿ ನಿಂತ್ಕೊಂಡಂಥ ದಿನ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು.
ಅರ್ಧ ಗಂಟೆ ಆದಮೇಲೆ ತೊಗೊಂಬಂದು ಹಿಂಗೆ ಕೊಟ್ಟರು.
ಸತ್ತಿದ್ದಿನ.
ಯಾರ್ಯಾರ ಹಣೆಲ್ ಏನೇನಿದೆ ಬಲ್ಲೋರ್ ಯಾರು ಹೇಳು.
ಅಲ್ಲಿ ಕೆರೆ ಇರುತ್ತೆ, ಹೋಗಿ ಇಬ್ರು ಬೀಳೋಣ ಅಂತ ಹೋಗ್ತೀವಿ. ಅವ್ನು ತಳ್ಳೋಕೆ ಹೋದ್ರೆ ಅಮ್ಮ ಚಳಿ ಆಗುತ್ತೆ ಬಾ ಬೇಡ ಹೋಗೋಣ.
ಈ ಪಾಪಿ ಜನರ ಹಾಳು ದುನಿಯಾ.
ಫುಟ್ಪಾತಲ್ಲಿ ಅಲ್ಲಿ ಸತ್ತೋದ್ರು. ಮಾಡಿನಲ್ಲಿ ಮಲಗಿಸಿದ್ದೀವಿ ಮನೆಯಲ್ಲಿ ಬಾಗಿಲಲ್ಲಿ. ಅವತ್ತು ಯಾರೂ ನೀರು ಕೇಳಿದೆ, ಯಾರೂ ನೀರು ಕೊಡಲಿಲ್ಲ. ಪಟಾಕಿ ಅಮ್ಮ ಬಾ ಅಮ್ಮ ಬಾ ಅಮ್ಮ,
ಅವ್ರಿಗೆ ಗೊತ್ತಿಲ್ಲ, ಮಗುಂಗೆ ಗೊತ್ತಾಗ್ತಿಲ್ಲ. ನಾಲ್ಕು ವರ್ಷನಾ ಮೂರು ವರ್ಷ
ಹಿಂಗೆ ಕೈ ಹಿಡ್ಕೊಂಡು ಹಿಂಗೆ ಬಾ ಅಮ್ಮ ಬಾ ಅಮ್ಮ ನಾನು ಪಟಾಕಿ ಹೊಡಿತೀನಿ.
ಅಂದರೆ ಮೂರು ವರ್ಷ.